ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಸಂಡೂರಿನ ಐದು ಹಳ್ಳಿಗಳ ಅಭಿವೃದ್ಧಿಗೆ ಹೋರಾಡುತ್ತಿರುವ ನ್ಯಾಯವಾದಿ ಡಿ ಮಲ್ಲಿಕಾರ್ಜುನ್. ಸಂಡೂರು ತಾಲೂಕಿನ ಸುಶೀಲಾನಗರ ಹೊರವಲಯ ಸರ್ವೆ ನಂಬರ್ ಎಂಬತ್ಮೂರರ ವಿಸ್ತೀರ್ಣ ಐದು ಪಾಯಿಂಟ್ ಅರವತ್ತು ಎಕರೆ ಮತ್ತು ಸರ್ವೆ ನಂಬರ್ ತೊಂಬತ್ತರ ವಿಸ್ತೀರ್ಣ ಆರು ಪಾಯಿಂಟ್ ಎಂಬತ್ತು ಎಕರೆ ಜಮೀನಿನಲ್ಲಿ ಜಿಂದಾಲ್ ಮತ್ತು ಝೆಡ್ಟಿಸಿ ಗಡಿ ಕಂಪನಿಗಳು ಸುಮಾರು ಒಂದು ದಿನಕ್ಕೆ ಎರಡ್ನೂರರಿಂದ ಮುನ್ನೂರು ಲಾರಿಗಳನ್ನು ಕಾನೂನು ಬಾಹಿರವಾಗಿ ಸ್ಟಾಕ್ ಯಾರ್ಡ್ನಲ್ಲಿ ನಿಲ್ಲಿಸಿ ಸಂಡೂರಿನ ತಹಸೀಲ್ದಾರರ ಅನುಮತಿ ಪಡೆಯದೆ ರೈತರಿಗೆ ತಮ್ಮ ತಮ್ಮ ಜಮೀನುಗಳಿಗೆ ಧೂಳಿನ ಪರಿಹಾರ ಕೊಡದೆ ಎರಡ್ ಸಾವಿರದ ಹತ್ತೊಂಬತ್ತರಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕೆಲಸವನ್ನ ಸಹ ಕೊಡದೆ ದೌರ್ಜನ್ಯವನ್ನ ಎಸಗುತ್ತಿರುವ ಕಂಪನಿಯ ಮಾಲೀಕರು ಮತ್ತು ವ್ಯವಸ್ಥಾಪಕರ ಮೇಲೆ ಕಾನೂನು ಕ್ರಮ ಜರುಗಿಸಲು ಶ್ರಮಿಸುತ್ತಿದ್ದಾರೆ. ವರದಿಗಾರ Mohammed Rafi, Karnataka power TV news, Vijayanagara.
Tahsildar ಮೊನ್ನೆ ತಹಸೀಲ್ದಾರ್ ಅನಿಲ್ ಕುಮಾರ್ ಸರ್ ಯಾಕೆ ಪೋಸ್ಟ್ಪೋನ್ ಮಾಡಿದ್ರು?
ಅವರು ನನಗೆ ಹದಿನೈದು ದಿವಸದ ಕೆಳಗಡೆ ನೋಟಿಸ್ ನೀಡಿದರು. ಇವತ್ತಿನ ದಿನ ಎಲ್ಲ ಗಣಿ ಕಂಪ್ನಿಗಳು ಯಾವುದು ಜಿಂದಾಲು, ಜೆಡ್ ಟಿ ಸಿ, ವೆಸ್ಕೋ ಮತ್ತು ಇತರೆ ಗಣಿ ಕಂಪ್ನಿಗಳಿಗೆ ಹಿಯರಿಂಗ್ ಇದೆ, ಏನು ವಿಚಾರಣೆ ಇದೆ, ತಾವು ಬರಬೇಕು. ನಾನು ದೂರು ನೀಡಿದ್ದೀನಿ. ಈ ಹನ್ನೊಂದು ಗಣಿ ಕಂಪ್ನಿಗಳು, ಇವು ಜಿಂದಾಲ್ ಅವರು ಎರಡು ಗಣಿ ಕಂಪ್ನಿ ಅಂದರೆ ಈ ಸುಶೀಲಾನಗರ ವ್ಯಾಪ್ತಿಗೆ ಐದು ಹಳ್ಳಿಗಳು ಬರ್ತಾವೆ ಸುಶೀಲಾನಗರ ಗ್ರಾಮ ಪಂಚಾಯತಿ. ಆ ಐದು ಹಳ್ಳಿಗಳ ಅಭಿವೃದ್ಧಿ ಆಗ್ಬೇಕಂತೇಳಿ ನಾನು ದೂರು ಕೊಟ್ಟಿದ್ದೆ. ಸೊ ಈ ವಿಚಾರವಾಗಿ ಈ ಜಿಂದಾಲ್ ಅವ್ರದ್ದು ಎರಡು ಕಂಪ್ನಿಗಳಿದಾವೆ, ಒಂದು ಎಂಬತ್ತು ಎಕರೆದ್ದು, ಇನ್ನೂ ಒಂದು ನೂರ ಏಳು ಎಕರೆ. ಆಮೇಲೆ ಜೆ ಟಿ ಸಿ ಅವ್ರದ್ದು ನಾಲ್ಕು ಇದಾವೆ. ಒಂದು ನೂರ ಇಪ್ಪತ್ತ್ಮೂರು ಎಕರೆದು, ಇನ್ನೊಂದು ನೂರ ಇಪ್ಪತ್ತ್ಮೂರು ಎಕರೆ, ಆಮೇಲೆ ಇನ್ನೊಂದು ಅರವತ್ತೊಂದು ಎಕರೆ, ಇನ್ನೊಂದು ನೂರ ಏಳು ಎಕರೆ ಇದೆ. ಹಾಗೆ ವೆಸ್ಕೋದು ಎರಡು ಗಣಿ ಕಂಪನಿಗಳಿದಾವೆ, ನೂರ ಮೂವತ್ತೊಂದು ಎಕರೆ, ನಲವತ್ತೈದು ಎಕರೆ. ಹಾಗೆ ಎಮ್ ಎಸ್ ಪಿ ಎಲ್ನವ್ರದ್ದು ಇನ್ನೂರ ಹನ್ನೆರಡು ಎಕರೆ ಇದೆ, ಬಲ್ಡೋಟ ಅವ್ರದ್ದು ನಲವತ್ತೊಂಬತ್ತು ಎಕರೆ, ಚೋಗ್ಲೆ ಅವ್ರದ್ದು ಇನ್ನೂರ ನಲವತ್ತೇಳು ಎಕರೆ. ಸೊ ಈ ಗಣಿ ಕಂಪ್ನಿಗಳು ಸುಶೀಲಾನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಐದು ಹಳ್ಳಿಗಳನ್ನು ಅಭಿವೃದ್ಧಿ ಮಾಡಿಲ್ಲ. ಅವರು ಇಲ್ಲಿ ತನಕ ಅವ್ರದ್ದು ಪ್ರೊಡಕ್ಷನ್ ಎಷ್ಟಿದೆ, ಅವ್ರದ್ದು ಮೂಲ ಒಟ್ಟು ಲಾಭ ಎಷ್ಟು, ಆಮೇಲೆ ಎಷ್ಟು ಸ್ಥಳೀಯರಿಗೆ ಉದ್ಯೋಗಾವಕಾಶ ಕೊಟ್ಟಿದ್ದಾರ, ಎಷ್ಟು ಆಸ್ಪತ್ರೆಗಳನ್ನು ಕಟ್ಟಿಸಿದ್ದಾರ, ಅಥವಾ ಎಷ್ಟು ಮೂಲಭೂತ ಸೌಕರ್ಯವನ್ನು ಮಾಡಿದ್ದಾರ, ಪರಿಸರ ಮಾಲಿನ್ಯ ಯಾವ ರೀತಿಯನ್ನು ಕಂಟ್ರೋಲ್ ಮಾಡಿದ್ದಾರ ಅಂತೇಳಿ ಇದು ಹತ್ತಾರು ಹದಿನೇಳು ಪಾಯಿಂಟ್ಸ್ ಹಾಕಿ ನಾನು ಒಂದು ದೂರು ಕೊಟ್ಟಿದ್ದೆ. ಡಿ ಸಿ ಸಾಹೇಬರಿಗೆ ಹೋಗಿ ದೂರು ಕೊಟ್ಟಾಗ ಅವ್ರು ಏನು ಹೇಳಿದ್ರು, ಈಗಿನ ತಹಶೀಲ್ದಾರರು ಭಾಳ ಪ್ರಾಮಾಣಿಕರು, ಅವ್ರು ಖಂಡಿತವಾಗಿ ಸಮಾಜದ ಪರವಾಗಿ ಕೆಲಸ ಮಾಡ್ತಾರೆ, ಅವ್ರು ವಿಚಾರಣೆ ಮಾಡಿ ಈ ವಿಚಾರಣೆಯಲ್ಲಿ ಇವೆಲ್ಲ ಹೇಳ್ರಿ ಅಂದರು. ನೋಟಿಸಲ್ಲಿ ಡಿ ಸಿ ಸಾಹೇಬ್ರದ್ದು ಹೆಸರು ಮೆನ್ಷನ್ ಮಾಡಿಲ್ಲ. ಯಾಕಂದ್ರೆ ನಾನು ಎರಡು ದೂರು ಕೊಟ್ಟಿದ್ದೀನಿ, ಎರಡೂ ದೂರಿನಲ್ಲಿ ಡಿ ಸಿ ಸಾಹೇಬ್ರದ್ದು ಎಲ್ಲಿ ಮೆನ್ಷನ್ ಮಾಡಿಲ್ಲ. ಈಗ ನಾನು ತಹಶೀಲ್ದಾರ್ ಅವ್ರ ಜೊತೆ ಮಾತಾಡಿದಾಗ ಡಿ ಸಿ ಸಾಹೇಬ್ರದ್ದು ಮಿಸ್ ಆಗಿದೆ, ಈ ಸಲ ಮೆನ್ಷನ್ ಮಾಡ್ತೀನಿ ಅಂತ ಹೇಳಿದಾನೆ, ಎಕ್ಸ್ಕ್ಯೂಸ್ ಕೊಡೋಣ. ಆಮೇಲೆ ಶಾರ್ಟ್ಲಿ ನಮ್ಮದು ಸ್ವಾತಂತ್ರ್ಯ ದಿನಾಚರಣೆ ಇರೋದ್ರಿಂದ ಏನೋ ಪೋಸ್ಟ್ಪೋನ್ ಮಾಡಿದಾರಂತೆ, ಗೌರವ ಕೊಡೋಣ. ಹದಿನೇಳನೇ ತಾರೀಕು, ಇದೇ ತಿಂಗಳು ಹದಿನೇಳನೇ ತಾರೀಕಿಗೆ ಮತ್ತೆ ಡೇಟ್ ಕೊಟ್ಟಿದ್ದಾರೆ. ಅವತ್ತಿನ ದಿನ ವಿಚಾರಣೆ ಇರ್ತತೆ ಎಲ್ಲ ಗಣಿ ಕಂಪ್ನಿಗಳ ವಿರುದ್ಧ. ಸೊ ಮತ್ತೊಂದು ದೂರು, ಸುಶೀಲಾ ನಗರದಲ್ಲಿ ಸುಮಾರು ಇನ್ನೂರು ಮುನ್ನೂರು ಲಾರಿಗಳು ಒಂದು ದಿನಕ್ಕೆ ನಿಲ್ಲಿಸ್ತಾ ಇದ್ದಾರೆ. ಈ ಜೆಡ್ ಟಿ ಸಿ ಗಣಿ ಕಂಪ್ನಿ ಇರ್ಬೋದು, ಮತ್ತು ಈ ಜಿಂದಾಲು ಮತ್ತು ಇತರೆ. ಆ್ಯಕ್ಚುಲಿ ಯಾವುದೇ ಒಂದು ಗಣಿ ಕಂಪ್ನಿ ಲಾರಿಗಳು ನಿಲ್ಬೇಕಂದ್ರೆ ಎಣ್ಣೆ ಮಾಡಿಸ್ಬೇಕು. ಆ ಎಣ್ಣೆ ನಿಮಗೆಲ್ಲ ಗೊತ್ತಿರಂಗೆ ಡಿ ಸಿ ಅವ್ರ ಮುಖಾಂತರ, ತಹಸೀಲ್ದಾರ್ ಅವ್ರ ಮುಖಾಂತರ ಕಾನೂನಿನ ಪರಿಮಿತಿಯಲ್ಲಿ ಅವ್ರು ಕೆಲಸ ಮಾಡಿ ಅನುಮತಿ ತಗೊಂಡು ಮಾಡಬೇಕು. ಬಟ್ ಯಾವುದೂ ಇಲ್ಲ, ಆ ರೈತರ ಜೊತೆ ಮಾತಾಡಿಕೊಂಡು ಲಾರಿಗಳು ನಿಲ್ಲಿಸ್ತಾ ಇದ್ದಾರೆ. ನಮಗೆ ಲ್ಯಾಂಡ್ ಕೊಟ್ಟಿರೋದು ರೆವೆನ್ಯೂ ಲ್ಯಾಂಡು ಬಿತ್ತನೆ ಮಾಡಿ ಬದುಕಲಿಕ್ಕೆ. ನೀನು ಲಾರಿ ಇಡ್ತೀನಿ, ನಾನು ಸ್ಪಾನ್ಸರಿನ ಫ್ಯಾಕ್ಟ್ರಿನ ಅಂದರೆ ಅವ್ರದ್ದೇ ಆದಂಥ ಕಾನೂನಿನ ಪರಿಮಿತಿ ಇದೆ, ಅದರಲ್ಲಿ ಅವ್ರು ಕೆಲಸ ಮಾಡ್ಬೇಕು. ಸೊ ಹಂಗಾಗಿ ಎರಡೂ ಕೇಸಿನ ಬಗ್ಗೆ ನಾನು ದೂರು ಕೊಟ್ಟಿದ್ದೆ, ಎರಡೂ ಕೇಸು ನಾನು ಡಿ ಸಿ ಅವ್ರಿಗೆ ಕೊಟ್ಟಿದ್ದೆ. ಸೊ ವಿಚಾರಣೆ ಇವತ್ತಿತ್ತು, ಕಾರಣಾಂತರದಿಂದ ಮುಂದೂಡಿದೆ. ಆ್ಯಕ್ಚುಲಿ ಅವ್ರು ನಿನ್ನೆ ಹೇಳ್ಬೋದಿತ್ತು, ಇವತ್ತು ನನಗೆ ಹೈಕೋರ್ಟ್ ತುಂಬ ಕೆಲಸ ಇತ್ತು, ಆದರೂ ನಾನು ಗೌರವ ಕೊಡ್ತೀನಿ, ಯಾಕಂದರೆ ಸರ್ಕಾರಿ ಕೆಲಸ ಅವು ಇವು ಬರ್ತಿರ್ತಾವೆ, ತೊಂದರೆ ಇಲ್ಲ. ಹದಿನೇಳನೇ ತಾರೀಕಿಗೆ ಫಿಕ್ಸ್ ಮಾಡಿದ್ದಾರೆ. ನಾನು ಆವತ್ತಿನ ದಿನ ಇಡೀ ಐದು ಹಳ್ಳಿಯ ಜನರಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೆ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಮತ್ತೊಂದ್ಸಲ ಬರಲಿಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಕೊಟ್ಟಿರೋದು ಸಮಾಜದ ಹಿತದೃಷ್ಟಿಯಿಂದ, ಅದು ನಿಮ್ಮಗಳ ಸಮ್ಮುಖದಲ್ಲೇ ಈ ಗಣಿ ಕಂಪನಿಗಳು ಏನೆಲ್ಲ ಕೆಲಸ ಮಾಡಿದಾರೆ ಅವರ ಪ್ರಾರಂಭದಿಂದ ಇಲ್ಲಿವರೆಗೆ ಅದು ಇತ್ಯರ್ಥ ಆಗಬೇಕು. ನಾನು ಕೇಳಿರೋದು ಇಷ್ಟು ಗಣಿ ಕಂಪ್ನಿಗಳು ಸುಮಾರು ಹತ್ತೊಂಬತ್ತು ನೂರ ಎಂಬತ್ತು ತೊಂಬತ್ತರಿಂದ ಚಾಲು ಆಗುತ್ತೆ ಇಲ್ಲಿವರೆಗೆ, ಅಲ್ಲಿಂದ ಇಲ್ಲಿವರೆಗೆ ಏನೇನು ಅಭಿವೃದ್ಧಿ ಮಾಡಿದಾರ, ಯಾವ ರೀತಿಯನ್ನು ಸ್ಥಳೀಯರಿಗೆ ಉದ್ಯೋಗಾವಕಾಶ ಕೊಟ್ಟಿದ್ದಾರ, ಅವೆಲ್ಲವನ್ನು ದಾಖಲಾತಿ ಸಲ್ಲಿಕೆ ಮಾಡಲಿಕ್ಕೆ ನಾನು ದೂರು ಕೊಟ್ಟಿದ್ದೆ. ಕಾರಣಾಂತರದಿಂದ ಪೋಸ್ಟ್ಪೋನ್ ಆಗಿದ್ದಕ್ಕೆ ಹದಿನೇಳನೇ ತಾರೀಕಿಗೆ ದಯಮಾಡಿ ಮತ್ತೊಮ್ಮೆ ನಾನು ಮನವಿ ಮಾಡ್ತಿದ್ದೀನಿ, ತಾವೆಲ್ಲರೂ ಆವತ್ತಿನ ದಿನ ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ವಿನಂತಿ.
ಅಲ್ಲ, ಈ ಹಿಂದೆ ಬಹಳ ಸರಿ ಕೂಡ ತಾವು ಹೋರಾಟ ಮಾಡಿ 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 ಬೇಸತ್ತು ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಆದ್ರೂ ಕೂಡ ಈಗ ಹಿಂದೆಲ್ಲ ಇರ್ತಕ್ಕಂಥ ಹೋರಾಟ ಮಾಡಿದಾಗ ಹಳ್ಳಿಗಳ ಜನ ಎಲ್ಲ ನಿಮ್ಮ ಪ- ಪರವಾಗಿದ್ರು.
ಹ್ಞೂ
ಈಗ ಯಾಕೆ ಜನರೆಲ್ಲ ಅದನ್ನ ಯಾರು ಇಲ್ದಂಗೆ ಇವತ್ತು ಒಬ್ಬಂಟಿನಾಗಿ ಪ್ರೆಸ್ ಮೀಟ್ ಅನ್ನು ಕೊಡ್ತಾ ಇದ್ರಿ?
ಸರ್, ಖಂಡಿತವಾಗಿ ತಾವು ಕೇಳಿದ ಪ್ರಶ್ನೆ ಒಳ್ಳೆ ಉತ್ತಮವಾದ ಪ್ರಶ್ನೆ. ಈ ಹಿಂದೆ ಏನಾಗ್ತಾ ಇತ್ತಂದ್ರೆ, ನಾನು ಸುಶೀಲಾ ನಗರದಲ್ಲೇ ಹೋರಾಟ ಮಾಡ್ತಿದ್ದೆ, ರೈತರು ಹೊಲಗಳಿಗೆ ಅಲ್ಲಿ ಇಲ್ಲಿ ಹೋಗೋದು, ಏ ಒಂದ್ ಎರಡು ತಾಸು ಕುತ್ಕೊಳ್ಳೋಣಪ್ಪ ಅಂತಿದ್ರು. ಈಗ ನಾನು ಸಂಡೂರಲ್ಲಿ ಬಂದು ಮಾಡ್ತಾ ಇದ್ದೀನಿ, ಅದು ಜನಗಳ ಸಮ್ಮುಖದಲ್ಲಿ. ಇವತ್ತು ಯಾಕೆ ಬರ್ತಾ ಇಲ್ಲ ಅಂದಮೇಲೆ ಬಿತ್ತನೆ ಕೆಲಸ, ಹೊಲಗಳ ಕೆಲಸ ಇರೋದ್ರಿಂದ ಬಂದಿಲ್ಲ. ನಾನು ನಮ್ಮ ಹಳ್ಳಿ ಜನ ನನ್ನ ಜೊತೆಗೆ ಇಲ್ಲ ಅಂದ್ರೂ ಕೂಡ ನನ್ನ ಜೊತೆಗೆ ಇದ್ದಾರಂತ ನಾನು ಮಾಡ್ತೀನಿ. ಯಾಕಂದರೆ ಸಮಾಜದ ಪರವಾಗಿ ಯಾರಾದರೂ ಒಬ್ಬರು ಸ್ಟೆಪ್ಸ್ ತಗೊಂಡ್ರೆ ನಮಗೆ ನ್ಯಾಯ ಸಿಗುತ್ತೆ. ಎಲ್ಲರೂ ಬರ್ಬೇಕನ್ನೋದು ಏನಿಲ್ಲ. ನಾನು ಮಾಡ್ತಿರೋದು ಐದು ಹಳ್ಳಿಗಳ ಜನ ಇದ್ರೇನೆ ಹೋರಾಟ ಇಲ್ಲ, ಒಬ್ಬ ವ್ಯಕ್ತಿ ಯಾರಾದರೂ ಮಾಡ್ಬೋದು. ನಮ್ಮ ಸಂವಿಧಾನದಲ್ಲಿ ಆ ಒಂದು ಕಾನೂನು ಇದೆ. ಹಾಗಾಗಿ ನಾನು ಎಲ್ಲರ ಪರವಾಗಿ ನಾನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಸುಮ್ಮನೆ ಕೂಡೋದ್ರಿಂದ ಮಲ್ಲಿಕಾರ್ಜುನ್ ಸಮಥಿಂಗ್ ಸಮಥಿಂಗ್ ಏನೋ ಮಾಡ್ಕೊಂಡಿದ್ದಾನ, ಆ ಕೆಟ್ಟ ಆಪದನ್ನ ನಾನು ತಗೊಳ್ಳಲ್ಲ, ಸುಳ್ಳು ಆರೋಪ. ಹಂಗಾಗಿ ನನ್ನ ಹೋರಾಟ ಇನ್ನು ಮುಂದುವರಿಯುತ್ತೆ.
ಈಗ ಈಗ ಸುತ್ತ ಹಳ್ಳಿಗಳಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಸಾರ್ವಜನಿಕರು ಬಂದಿರತಕ್ಕಂಥ ಐದು ಹಳ್ಳಿಗಳಿಂದ ಬಂದಿರತಕ್ಕಂಥ ಜನರು ಏನು ಅಭಿಪ್ರಾಯ ಇದೆ ಅಂದ್ರೆ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಗಣಿ ಕಂಪನಿಗಳು ಜೆಟ್ಟಿಸ್ ಆಗಿರ್ಬೋದು, ವೆಸ್ಕೋ ಆಗಿರ್ಬೋದು, ಎಮ್ ಎಸ್ ಪಿ ಎಲ್ ಆಗಿರ್ಬೋದು, ಈ ಕೆಲವೊಂದು ಪೆಮೆಂಟೋ ಆಗಿರ್ಬೋದು, ಈ ಕಂಪನಿಗಳಲ್ಲಿ ಇರ್ತಕ್ಕಂಥ ಸಾವಿರಾರು ಜನಕ್ಕೆ, ನೂರಾರು ಜನಕ್ಕೆ ಸ್ಥಳ ಸ್ಥಳೀಯರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆ ಕೊಟ್ಟ ಮೇಲೆ ಕೂಡ ಈ ನಮ್ಮ ನಾವು ಯಾಕೆ ಆರೋಪ ಮಾಡಬೇಕು ಅವ್ರ ಬಗ್ಗೆ ಅಂತಕ್ಕಂಥದ್ದು ಜನರ ಆರೋಪ ಇದೆ. ಏನು ಹೇಳ್ತಾರೆ?
ತಪ್ಪಿಲ್ಲ, ಅದನ್ನು ದಾಖಲಾತಿ ಸಲ್ಲಿಕೆ ಮಾಡಲಿ. ಅವ್ರು ಹೇಳ್ತಾ ಇರೋದಕ್ಕೆ ಓರಲ್ ಬೇಡ. ನಾನು ತಹಸೀಲ್ದಾರ್ ಅವರಿಗೆ ದೂರು ಕೊಟ್ಟಿದ್ದೀನಿ, ಸೊ ಜಿಲ್ಲಾಧಿಕಾರಿಗಳ ಮುಖಾಂತರ. ಅದನ್ನು ಅವ್ರು ತಹಸೀಲ್ದಾರಿಗೆ ನಾವು ಇಷ್ಟು ಜನಕ್ಕೆ ನಮ್ಮ ಪ್ರಾರಂಭ ಆಗಿದ್ದು ಇಂಥ ದಿನದಂದು ಇಂಥ ವರ್ಷದಂದು ಇಲ್ಲಿವರೆಗೆ ನಾವು ಇಷ್ಟು ಮಂದಿ ಕೆಲಸ ಕೊಟ್ಟಿದ್ದೀವಿ, ಇವ್ರ ಸ್ಯಾಲ್ರಿ ಇಷ್ಟು, ಇಷ್ಟು ಮಂದಿಗೆ ನಾವು ವಿದ್ಯಾದಾನ ಮಾಡಿದ್ದೀವಿ, ಇಷ್ಟು ಮಂದಿಗೆ ಅದು ಮಾಡಿದ್ದೀವಿ, ಅವ್ರು ಕೊಡಲಿ. ದಾಖಲೆಯನ್ನು ಕೊಟ್ಟರೆ ಖಂಡಿತವಾಗಿ ನಾನು ಕ್ಲೋಸ್ ಮಾಡ್ಕೊಳ್ತೀನಿ. ಬಟ್ ಓರಲ್ ನಾನು ಒಪ್ಪಲ್ಲ.
ಈ ಈ ಹಿಂದೆ ಅಧಿಕಾರಿಗೆ ಬಸವರಾಜ್, ತಹಸೀಲ್ದಾರ್ ಬಸವರಾಜ್ ಅವರು ಇದ್ದ ಗುಡಿಗೆ, ಆ ಗುರು ಬಸವರಾಜ್ ಇದ್ದ ಗುಡಿಗೆ ತಾವು ಸಭೆಯನ್ನು ಕರೆದಾಗ ಅವರು ಕೂಡಿಗೆ ವಿವರಣವಾಗಿ ಕೊಟ್ಟಿದ್ರು.
ಗುರು ಬಸವರಾಜ್ ಹೌದು, ಅವರು ವಿವರಣೆ ಕೊಟ್ಟಿಲ್ಲ, ಅವ್ರು ಆರ್ಡರ್ ಶೀಟ್ ಓಪನ್ ಮಾಡಿಲ್ಲ, ಅವತ್ತಿನ ದಿನ ಯಾರ್ಯಾರು ಬಂದರು ಏನಿಲ್ಲ, ಆ ಪ್ರೊಸೀಡಿಂಗ್ಸ್ ಬರ್ದೇ ಇಲ್ಲ. ಹಾಗಾಗಿ ನಾನು ಮತ್ತೆ ನಾನು ಡಿ ಸಿ ಅವರಿಗೆ ಎ ಸಿ ಅವರಿಗೆ ದೂರು ಕೊಡಬೇಕಾಯ್ತು. ನನ್ನ ನಾನು ಡಿ ಸಿ ಅವರಿಗೆ ಸರ್ ನೀವೇ ಹಿಯರಿಂಗ್ ಮಾಡಿ ವಿಚಾರಣೆ, ಯಾಕಂದರೆ ತಹಸೀಲ್ದಾರ್ ಸಾಹೇಬರು ಮಟ್ಟಕ್ಕೆ ನನಗೇನು ಸರಿಗೆ ಅನಿಸ್ತಾ ಇಲ್ಲ, ತಾವು ಮಾಡಿ ಅಂದಾಗ ಇಲ್ಲ, ಈಗ ತುಂಬ ಪ್ರಾಮಾಣಿಕರಿದ್ದಾರೆ ಅನಿಲ್ ಕುಮಾರ್ ಅವರು, ಸಮಾಜದ ಪರವಾಗಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಇನ್ನು ಏನೇ ತೊಂದರೆ ಇದ್ರೂ ಕೂಡ ಸಮಾಜ ಪರ ಅವ್ರಿಗೆ ತಿಳಿಸಿ ಖಂಡಿತವಾಗಿ ಅವ್ರು ನಿಮಗೆ ನ್ಯಾಯ ಕೊಡ್ತಾರೆ ಅಂತ ಹೇಳಿದ್ರು. ಹಂಗಾಗಿ ನನಗೆ ಅವರಿಗೆ ಅವ್ರ ಮೇಲೆ ನನಗೆ ನಂಬಿಕೆ ಇದೆ, ತಹಸೀಲ್ದಾರ್ ಅವ್ರ ಮೇಲೆ.
ನಿಮಗೆ ನಿಮಗೆ ನಿಮ್ಮ ಹೋರಾಟ ಎಲ್ಲವರೆಗೆ ಇದನ್ನ
ಅಭಿವೃದ್ಧಿ ಆಗೋವರೆಗೆ ಇಲ್ಲ, ಐದು ಹಳ್ಳಿಗಳ ಅಭಿವೃದ್ಧಿ ಆಗೋವರೆಗೆ
ಅಂದ್ರೆ ಈಗೇನು ಐದು ಹಳ್ಳಿಗಳ ಅಭಿವೃದ್ಧಿ ಆಗಿಲ್ಲ ಅಂತ ನಿಮ್ಮ ವಾದನ?
ಅದನ್ನು ದಾಖಲಾತಿಯನ್ನ ಸಲ್ಲಿಸಲಿ, ದಾಖಲಾತಿ ಸಲ್ಲಿಸ್ಬಿಟ್ಟೆ ಅವತ್ತೇ ನಾನು ಕೊನೆಗೊಳಿಸ್ತೀನಿ.
ಅಲ್ಲ ಸರ್, ಈ ಹಿಂದೆ ಲೋಕ ಲೋಕಾಯುಕ್ತರು ಕೂಡ ಜನಸಂಪರ್ಕ ಸಭೆ ನಡೆಸಿತು.
ನನ್ನ.